Hello, welcome back to my channel. So ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸೊ ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ಈಗ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎಲ್ಲ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು, ಸ್ನಾನ ಮಾಡಿಕೊಂಡು ಇವಾಗ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಿಂಪಲಾಗಿಯೇ ಕಳಶ ಇಟ್ಟು ಪೂಜೆ ಮಾಡ್ತೀನಿ. ಲಾಸ್ಟ್ ಇಯರ್ ನಾನು ಡೀಟೇಲಾಗಿ ನನ್ನ ಬ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ನೀವು ನೋಡಿಲ್ಲ ಅಂತಂದರೆ ಹೋಗಿ ನೋಡಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ. ಸೊ ಇವತ್ತು ನಾನು ಡೀಟೇಲಾಗಿ ಏನು ಕ್ಯಾಪ್ಚರ್ ಮಾಡ್ತಾ ಇಲ್ಲ, ತೋರಿಸ್ತಾ ಇಲ್ಲ, ಯಾಕಂದರೆ ಒಂದ್ಸಲ ತೋರಿಸಿದ್ದೀನಲ್ಲ. ಸೊ ಇವಾಗ ಕಳಶ ಇಟ್ಟು ಜಸ್ಟ್ ಅದು ಬ್ಲೌಸ್ ಪೀಸಿಂದ ಸೀರೆ ಥರ ಉಡಿಸಿ ಕಳಶ ಇಟ್ಟು ಪೂಜೆ ಮಾಡ್ತೀನಿ. ಸೊ ಎಲ್ಲರೂ ಸಂಭ್ರಮ ಪಡ್ತಿರ್ತೀರ, ಎಲ್ಲರೂ ಬ್ಯುಸಿ ಇರ್ತೀರ ಇವತ್ತು. ಸೊ ತುಂಬ ಖುಷಿ ದಿನ, ಅಂದರೆ ಈ ಹೆಣ್ಮಕ್ಳ ಹಬ್ಬ ಅಂತಲೇ ಹೇಳ್ಬೋದು. ಸೊ ಬನ್ನಿ ಹಾಗಾದರೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ಮತ್ತು ಸಂಜೆ ಮತ್ತು ಪೂಜೆ ಇರುತ್ತೆ. ಆಮೇಲೆ ಕೆಲವ್ರನ್ನ ನಾನು ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಕೆಲವ್ರನ್ನ ಕರೆದಿದ್ದೀನಿ ಪೂಜೆಗೆ. ಸೊ ಅವರೆಲ್ಲ ಬರ್ತಾರೆ. ಸೊ ಇವತ್ತು ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ.
ಪ್ರತಿ ವರ್ಷ ನಾನು ಈ ಹಬ್ಬನ ತುಂಬ ಇಷ್ಟಪಟ್ಟು ತುಂಬಾ ಭಕ್ತಿಯಿಂದ ಮಾಡ್ತೀನಿ. ನನಗೆ ಮಹಾಲಕ್ಷ್ಮಿ ಪೂಜೆ, ಲಕ್ಷ್ಮೀ ಪೂಜೆ ಅಂದರೆ ತುಂಬಾ ಇಷ್ಟ. ನಮ್ಮ ಮನೆ ದೇವರು ಕೂಡ ಮಹಾಲಕ್ಷ್ಮಿ, ಕೊಲ್ಹಾಪುರದ ಮಹಾಲಕ್ಷ್ಮಿ. ಸೊ ಹಾಗಾಗಿ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಈ ವರ್ಷ ತುಂಬಾ ನನಗೆ ಪ್ಲ್ಯಾನ್ಸ್ ಇತ್ತು, ತುಂಬ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ, ಅಂದರೆ ಸೀರೆ ಎಲ್ಲ ಉಡಿಸಿ ಅದೆಲ್ಲ. ಸೊ ಅದು ಆಗಲೇ ಇಲ್ಲ, ಯಾಕಂದರೆ ಅಮ್ಮಯ್ಯ ಕೂಡ ತುಂಬ ಚಿಕ್ಕವನು. ಸೊ ಅವನಿಗೆಲ್ಲ ಹ್ಯಾಂಡಲ್ ಮಾಡಿ ಮಾಡ್ತಾ ನಾನು ಪೂಜೆ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ ನನಗೆ. ಮತ್ತು ಅಷ್ಟು ಸ್ಪೇಸ್ ಕೂಡ ಇಲ್ಲ, ಇಟ್ಟರೆ ಸ್ವಲ್ಪ ಅಷ್ಟರಲ್ಲೇ ನಾವು ಇಡಬೇಕಾಗತ್ತೆ. ಸೊ ನಾನು ಮೊದಲೆಲ್ಲ, ಅಂದರೆ ಮ್ಯಾರೇಜ್ಗಿಂತ ಮೊದಲೆಲ್ಲ ನಮ್ಮಮ್ಮ ಎಲ್ಲ ಸೀರೆ ಎಲ್ಲ ಉಡಿಸ್ತಾಯಿದ್ರು, ಸೀರೆ ಉಡಿಸಿ ಮಾಡ್ತಾಯಿದ್ರು. ಸೊ ಹಾಗಾಗಿ ನನಗೆ ಇಂಟ್ರೆಸ್ಟು ನನಗೆ ಗೊತ್ತು. ಆದರೆ ಈಗ ಇವನು ತುಂಬ ಚಿಕ್ಕವನಂತ ನಾನು ಅದೇನ ಏನು ಮಾಡ್ತಾಯಿಲ್ಲ. ನೆಕ್ಸ್ಟ್ ಇಯರು ಸೀರೆ ಎಲ್ಲ ಉಡಿಸಿ ಚೆನ್ನಾಗಿ ಮಾಡೋಣ ಅಂತ ಡಿಸೈಡ್ ಮಾಡಿ, ಸೊ ಈ ವರ್ಷ ಕಳಶಕ್ಕೆ ಈ ಥರ ಬ್ಲೌಸ್ ಪೀಸ್ ಏನು ಸಿಗುತ್ತೆ, ಅದನ್ನು ನಾನು ಹೊಸದಾಗಿ ಬ್ಲೌಸ್ ಪೀಸ್ ತೊಗೊಂಬರ್ತೀನಿ. ಇಲ್ಲ ಅಂತಂದರೆ ಒಂದು ಬ್ಲೌಸ್ ಪೀಸ್ ಅಂತಲೇ ದೇವಿಗಂತಲೇ ನಾನು ಇಟ್ಟಿರ್ತೀನಿ. ಇದನ್ನು ನಾನು ತೊಗೊಂಡು ಬಂದೆ, ಶಾಪಿಂಗ್ ಮಾಡಿದೆ, ಮಾರ್ಕೆಟಲ್ಲಿ ತೊಗೊಂಡು ಬಂದೆ. ಇದು ಮುಂಚೆಯಿಂದನೂ ನಾನು ಒನ್ ವೀಕಿಂದನೂ ಪ್ಲ್ಯಾನ್ ಮಾಡ್ತಾ ಇರ್ತೀನಿ, ಏನಾದರೂ ಯೂನಿಕಾಗಿ ಮಾಡೋಣ ಈ ಸಲ ಅಂತ. ಸೊ ಈ ಸಲ ಏನು ಅಂತಂದರೆ, ನಮ್ಮ ಹತ್ರ ಒಂದು ರೆಡಿಮೇಡ್ ಇದಿತ್ತು, ಅಂದರೆ ಲಕ್ಷ್ಮಿಗೆ ಅದು ಕಳಶಕ್ಕೆ ಬಟ್ಟೆ ಸಿಗತ್ತೆ ರೆಡಿಮೇಡ್ ಈ ಥರ. ಸೊ ಅದಿತ್ತು. ಆದರೆ ನಾವು ಈ ಸಲ ಇದು ಬ್ಲೌಸ್ ಪೀಸ್, ನಾನು ಹೊಸದಾಗಿ ಬ್ಲೌಸ್ ಪೀಸ್ ತೊಗೊಂಬಂದು ಅದನ್ನು ಈ ಥರ ಸೀರೆ ಥರ ನೆರಿಗೆ ಮಾಡಿ ಈಗ ಅದನ್ನು ಹಾಕ್ತಾಯಿದ್ದೀನಿ ಕಳಶಕ್ಕೆ. ಯಾಕಂದರೆ ಚಿಕ್ಕ ಕಳಶ ಅಲ್ಲ, ನಾನು ಚಿಕ್ಕ ಕಳಶ ಇಡ್ತಾ ಇದ್ದೀನಿ. ಇಲ್ಲಾಂತಂದರೆ ಸೀರೆ ಉಡಿಸ್ಬೇಕಂತಂದರೆ ದೊಡ್ಡ ಕಳಶ ಇದೆ ತಾಮ್ರದ್ದು ನನ್ನ ಹತ್ರ. ಸೊ ಅದನ್ನು ಇಡಬೇಕಾಗತ್ತೆ. ಈಗ ಒಂದು ಚಿಕ್ಕ ಕಳಶ ಅಂತ ಇದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ಇದು ತುಂಬಾ ಇಷ್ಟ ಆಯಿತು ನನಗೆ. ಇದು ನಾನು ಆ್ಯಕ್ಚುಲಿ ಈ ಥರ ಮಾಡ್ತಿರೋದು ಫಸ್ಟ್ ಟೈಮ್. ಅಮ್ಮ ಹೇಳಿದರು ಈ ಥರ ಬ್ಲೌಸ್ ಪೀಸ್ ತೊಗೊಂಡ್ಬಂದು ಮಾಡೋಣ ಅಂತ. ಸೊ ಹಾಗಾಗಿ ಅದು ಅಂದರೆ ಯೆಲ್ಲೋ ಕಲರ್ ಅಥವಾ ಗ್ರೀನ್ ಕಲರ್ ಚೆನ್ನಾಗಿ ಅನಿಸುತ್ತೆ ದೇವಿಗೆ. ಸೊ ಗ್ರೀನ್ ಅಥವಾ ರೆಡ್ಡು, ಸೊ ಈ ಥರ ನಾನು ಈ ಸಲ ನಾನು ಸ್ವಲ್ಪ ಯೆಲ್ಲೋಯಿಶ್ ರೆಡ್ಡಿಶ್ ಥರ ಇತ್ತು. ಸೊ ಅದನ್ನು ನಾನು ತೊಗೊಂಡು ಬಂದಿದ್ದೀನಿ. ತುಂಬಾ ಶಾಪಿಂಗ್ ಮಾಡಿದ್ದೀನಿ. ಅಂದರೆ ಪ್ರೀವಿಯಸ್ ಡೇ ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂದರೆ ಈ ಸಲ ನನಗೆ ತೋರಿಸೋದಕ್ಕೆ ಆಗಲಿಲ್ಲ. ನಾನು ವೀಡಿಯೋ ಯಾವುದು ಕ್ಯಾಪ್ಚರ್ ಮಾಡ್ಕೊಂಡೇ ಇಲ್ಲ. ಯಾಕಂದರೆ ತುಂಬಾ ಅರ್ಜೆಂಟಲ್ಲಿ ಎಲ್ಲ ತೊಗೊಂಡು ಬಂದ್ವಿ. ಯಾಕಂದರೆ ನಾವು ಹೋಗಿದ್ದು ತುಂಬ ಲೇಟ್ ಆಗಿತ್ತು, ತುಂಬ ಬ್ಯುಸಿ ಇದ್ದೆ. ಹಾಗಾಗಿ ಬೇಗ ಬೇಗ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಸೊ ಹಾಗಾಗಿ ನನಗೆ ಯಾವುದೇ ರೀತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನೋಡಿ, ಈ ಥರ ಬ್ಲೌಸ್ ಪೀಸ್ ನೆರಿಗೆ ಮಾಡಿ ಪಿನ್ ಹಾಕಿದ್ರೆ ಆಯಿತು, ಸೀರೆ ರೆಡಿ ಆಗುತ್ತೆ. ಇದು ತುಂಬ ಈಸಿ ಆ್ಯಕ್ಚುಲಿ. ನನಗೂ ಗೊತ್ತಿತ್ತು, ಆದರೆ ನಾನು ಟ್ರೈ ಮಾಡಿರಲಿಲ್ಲ ಆ್ಯಕ್ಚುಲಿ. ಸೊ ಅಮ್ಮ ಹೇಳಿದ್ರು ಈ ಥರ ಮಾಡ್ಬೋದು ಅಂತ. ಯಾಕಂದರೆ ನನಗೆ ತುಂಬಾ ಆಸೆ ಇತ್ತು ಸೀರೆ ಉಡಿಸಿ ಚೆನ್ನಾಗಿ ಅಲಂಕಾರ ಮಾಡಬೇಕು, ದೊಡ್ಡ ಕಳಶ ಇಟ್ಟು ಅಂತ. ಆದರೆ ಇನ್ನೂ ಟೈಮ್ ಕನ್ಸ್ಟೆಂಟ್, ಟೈಮ್ ತುಂಬಾ ಹಿಡಿಸುತ್ತೆ. ಅದಕ್ಕೆಲ್ಲ ಪ್ರೀವಿಯಸ್ ಡೇನು ಸ್ವಲ್ಪ ಮಾಡಬೇಕಾಗತ್ತೆ ಕೆಲಸ. ಆಮೇಲೆ ನೆಕ್ಸ್ಟ್, ಯಾಕಂದರೆ ನಾವಿಬ್ಬರೇ ಈಗ ಇವತ್ತು ವೀಕ್ ಡೇ ಇರೋದ್ರಿಂದ ಇವರು ಮನೇಲಿ ಇರೋದಿಲ್ಲ. ಸೊ ಇಬ್ಬರೇ ಅಮ್ಮೆಗೆ ಹ್ಯಾಂಡಲ್ ಮಾಡ್ತಾ ನಾವು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ಸಲ ಅಂದ್ಕೊಂಡ್ವಿ ಸಿಂಪಲಾಗಿ ಆದರೂ ಪರವಾಗಿಲ್ಲ, ಚೆನ್ನಾಗಿ ಮಾಡೋಣ ಅಂತ. ಸೊ ಈ ಥರ ಕಳಶಕ್ಕೆ ಬ್ಲೌಸ್ ಪೀಸಿಂದ ಸೀರೆ ಆಯಿತು ಈಗ ಉಡಿಸಿ. ಈಗ ತೆಂಗಿನಕಾಯಿ ಇಟ್ಟು ಅಲಂಕಾರ ಮಾಡಿ ಪೂಜೆ ಮಾಡೋದು. ತೆಂಗಿನಕಾಯಿ ಇಡೋಕ್ಕಿಂತ ಮುಂಚೆ ನಾನು ಅರಿಶಿನ ಸವರ್ತೀನಿ ಪೂರ್ತಿಯಾಗಿ. ಸೊ ಅದಾದ ನನ್ನ ಹತ್ರ ಈ ಚಿಕ್ಕ ಮಂಗಲಸೂತ್ರ ಇದೆ. ಇದು ದೇವಿಗಂತಾನೆ ನಾನು ಇಟ್ಟಿದ್ದೀನಿ. ಸೊ ಅದನ್ನು ನಾನು ಪ್ರತಿ ವರ್ಷ ಅದನ್ನೇ ನಾನು ಹಾಕ್ತೀನಿ ದೇವಿಗೆ. ಸೊ ಮತ್ತೆಲ್ಲ ಜ್ಯುವೆಲ್ರೀಸ್.
ವಾಕಿಂಗ್ ಬರೀತೀನಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
साखर घाल आता.
ಸಾಕಾಗಲ್ಲ.
ಜೇನುತುಪ್ಪ घाल आता. बरोबर. अमईचं हे घ्या होता तो वाटी.
ಈಗ ಲಕ್ಷ್ಮೀ ಮೂರ್ತಿಗೆ ನಾನು ಅಭಿಷೇಕ ಮಾಡ್ತಾಯಿದ್ದೀನಿ. ನಾನು 5 ಪದಾರ್ಥಗಳಿಂದ ಅಭಿಷೇಕ ಮಾಡ್ತೀನಿ. ಹಾಲು, ಬಾಳೆಹಣ್ಣು, ಮೊಸರು, ಸಕ್ಕರೆ ಮತ್ತು ಜೇನುತುಪ್ಪ. ಸೊ ಇಷ್ಟು ಪದಾರ್ಥ ಯೂಸ್ ಮಾಡಿ ನಾನು ಅಭಿಷೇಕ ಆಯಿತು. ಅಭಿಷೇಕ ಮಾಡಿ ದೇವಿಯನ್ನು ಇಟ್ಟು ಪೂಜೆ ಕೂಡ ಆಯಿತು. ನನಗೆ ಪೂರ್ತಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿ.
ಸೊ ಈಗ ಪೂಜೆ ಆಗಿದೆ. ಸೊ ಪೂಜೆ ಮಾಡಿ ಈಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀವಿ. ಸೊ ಕುಕ್ಕರ್ ಹಚ್ಚಿದ್ದೇನೆ. ಇವತ್ತು ಸ್ವಲ್ಪ ಸ್ಪೆಷಲ್ ಅಡುಗೆ ಇರುತ್ತಲ್ಲ, ಫ್ರೈ ಮಾಡಿದ್ದು, ಅಂದರೆ ಇವತ್ತು ಕಡುಬು ಮಾಡ್ತಾಯಿದ್ದೀವಿ. ಸೊ ಅದು ಮತ್ತು ಸಂಡಿಗೆ, ಹೋಳಿಗೆ ಮಾಡ್ತಾಯಿಲ್ಲ, ಕಡುಬು ಮಾಡ್ತಾಯಿದ್ದೀವಿ. ಸಂಡಿಗೆ ಮತ್ತು ಅನ್ನ, ಇದು ಸಾಂಬಾರು, ಸೊ ಕೋಸಂಬರಿ, ಸೊ ಇಷ್ಟೆಲ್ಲ ಇದೆ. ಸೊ ನಾನು ಡೀಟೇಲಾಗಿ ಏನು ವಿಡಿಯೋ ಮಾಡ್ತಾ ಇಲ್ಲ. ಸೊ ಸ್ವಲ್ಪ ತುಂಬಾ ಹರಿಬರಿಯಲ್ಲಿದ್ದೀನಿ, ಅರ್ಜೆಂಟಲ್ಲಿದ್ದೀನಿ. ಸೊ ಒಂದೊಂದಾಗಿ ರೆಡಿ ಮಾಡ್ಕೊಳ್ತೇನೆ. ಮಾಡ್ತಾ ಮಾಡ್ತಾ ಒಂದೊಂದಾಗಿ ಡಿಶ್ ತೋರಿಸ್ತೀನಿ ಏನೆಲ್ಲ ಅಡುಗೆ ರೆಡಿ. ಸೊ ಈಗ ನೈವೇದ್ಯ ಮಾಡಿ, ಅಂದರೆ ನೈವೇದ್ಯ ಮಾಡಬೇಕು. ಸೊ ಈಗ ಬೆಳಗ್ಗೆ ಪೂಜೆ ಆಗಿತ್ತು. ಸೊ ಹಾಗಾಗಿ ಈಗ ನೈವೇದ್ಯ ಮಾಡಿ ಮತ್ತು ಸಂಜೆ ಒಂದ್ಸಲ ಪೂಜೆ ಇರುತ್ತೆ. ಸೊ ಹಾಡು ಕೇಳ್ತಾ ಅದೇ ಎಲ್ಲ ದೀಪ ಹಚ್ಚಿದೆ. ಈಗ ನೈವೇದ್ಯ ಮಾಡಿ ಮತ್ತು ಆರತಿ ಮಾಡಬೇಕು. ಬೆಳಗ್ಗೆ ಒಂದು ಆರತಿ ಆಗಿದೆ, ಈಗ ಮತ್ತೆ.
ಹಲೋ, ಸಂಜೆ ಆಗಿದೆ. ಸೊ ರೆಡಿ ಆಗಿದ್ದೀನಿ ಈಗ. ಇದು ಸೀರೆ ಲಾಸ್ಟ್ ವರಮಹಾಲಕ್ಷ್ಮಿ ತೊಗೊಂಡಿದ್ದು. ಸೊ ಈಗ ರೆಡಿ ಆಯಿತು. ಪೂಜೆ ಮಾಡಬೇಕು, ಈವ್ನಿಂಗ್ ಪೂಜೆ ಇರುತ್ತಲ್ಲ. ಸೊ ಬೆಳಗ್ಗೆ ಒಂದು ಸಲ ಪೂಜೆ ಆಯಿತು, ಈಗ ಸಂಜೆ ಪೂಜೆ ಮಾಡಬೇಕು. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ದೀಪ ಹಚ್ಚಬೇಕು. ಸೊ ಕೆಲವು ಜನನ ಕರೆದಿದ್ದೀನಿ, ಇಲ್ಲಿ ಬರ್ತಿದ್ದಾರೆ. ಸೊ ಇವತ್ತು ಉಡಿ ತುಂಬಬೇಕಲ್ಲ, ಸೊ ಹಾಗಾಗಿ ಕರೆದಿದ್ದೀನಿ. ಸೊ 7 ಗಂಟೆಗೆ ಬರ್ತಾರೆ. ನನಗೆ ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವ್ಲಾಗ್. ಸೊ ಇವಾಗ ನಾನು ಮಾಡ್ತಾಯಿದ್ದೀನಿ. ಸೊ ಬನ್ನಿ ಹಾಗಾದರೆ ಪೂಜೆ ಮಾಡ್ತೀನಿ, ದೀಪ ಹಚ್ತೀನಿ.
ಸಂಜೆ ಪೂಜೆ ಆಯಿತು. ಇಬ್ಬರು ಜನ ಬಂದು ಅವ್ರಿಗೆ ಉಡಿ ತುಂಬಿದೆ. ಸೊ ಹೀಗಿತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬ. ಸೊ ನೀವು ಎಲ್ಲ ಹ್ಯಾಪಿಲಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ರ ಅಂತ ಅಂದ್ಕೊಳ್ತೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ನಿಮ್ಮೆಲ್ಲ ಕನಸು ನನಸಾಗಲಿ, ಆ ದೇವಿ ನಿಮಗೆ ಸುಖ, ಶಾಂತಿ, ನೆಮ್ಮದಿ ನೀಡಲಿ ಅಂತ ಕೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.